ವೀಕ್ಷಕರೇ, ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ.
ನಮಸ್ಕಾರ, ಓಂ ಟಿವಿ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಸೋಮಶೇಖರ್. ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮೊದಲಿಗೆ ಮುಖ್ಯಾಂಶಗಳು.
ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಗಬ್ಬು ನಾರುತ್ತಿರುವ ಮಾಗಡಿ ಪಟ್ಟಣ. ಮಾಗಡಿಯಲ್ಲಿ ಸಂಕ್ರಾಂತಿ ಸಡಗರ. ಮಾಗಡಿ ಪಟ್ಟಣದ ಹದಿನೇಳನೇ ವಾರ್ಡ್ನಲ್ಲಿ ಜನ ನೀರಿಗಾಗಿ ಪರದಾಟ, ಮಹಿಳೆಯರಿಂದ ಅಧಿಕಾರಿಗಳಿಗೆ ಇಡೀ ಶಾಪ. ಮೈಸೂರು ರಮಾನಂದ ಅಪ್ಪಾಜಿ ಗುರುಕುಲರವರಿಂದ ಹಾಸ್ಯ ಸಂವಾದ ಕಾರ್ಯಕ್ರಮ.
ವಾರ್ತೆಗಳ ವಿವರ. ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಗಬ್ಬು ನಾರುತ್ತಿರುವ ಮಾಗಡಿ ಪಟ್ಟಣ, ಕಂಡು ಕಾಣದಂತೆ ಕುಳಿತಿರುವ ಅಧಿಕಾರಿಗಳು.
ಮಾಗಡಿ ಪುರಸಭೆಯ ನಿರ್ಲಕ್ಷ್ಯದಿಂದ ಯುಜಿಡಿಯ ಸಮಸ್ಯೆ ಎದ್ದು ಕಾಣುತ್ತಿದೆ. ಸುಮಾರು ಕೋಟಿಗಟ್ಟಲೆ ವೆಚ್ಚದಲ್ಲಿ ಯುಜಿಡಿ ಕಾಮಗಾರಿ ಶುರು ಮಾಡಿದ್ದು, ಕಾಟಾಚಾರಕ್ಕಾಗಿ ಯುಜಿಡಿ ಕಾಮಗಾರಿ ಮಾಡಿ ಸಾರ್ವಜನಿಕರಿಗೆ ತೊಂದರೆಯುಂಟು ಮಾಡುತ್ತಿದ್ದಾರೆ ಅಧಿಕಾರಿಗಳು. ಈ ವಿಚಾರವಾಗಿ ಸ್ಥಳೀಯ ಸಾರ್ವಜನಿಕರು ಮಾತನಾಡಿ, ಪುರಸಭೆ ಅಧಿಕಾರಿಗಳು ಮಾಗಡಿ ಪಟ್ಟಣದಲ್ಲಿ ಕೆಲಸ ಮಾಡುತ್ತಿದ್ದಾರೋ ಇಲ್ಲವೋ ಎಂದು ಗೊತ್ತಿಲ್ಲ. ಅಷ್ಟೇ ಅಲ್ಲದೆ ಪಕ್ಕದಲ್ಲಿ ಅಂಗನವಾಡಿ ಕೇಂದ್ರವಿದ್ದು ಮಕ್ಕಳು ಸಹ ಇದೇ ರಸ್ತೆಯಲ್ಲಿ ಹೋಗಬೇಕು. ಮಕ್ಕಳಿಗೆ ತೊಂದರೆಯಾದರೆ ಪುರಸಭೆಯ ಅಧಿಕಾರಿಗಳೇ ನೇರವಣೆ. ಮಾಗಡಿ ಪಟ್ಟಣ ಒಂದು ಹಾಳು ಬಿದ್ದ ಕೊಂಪೆ ಇದ್ದಂತೆ. ಈ ರಸ್ತೆಯಲ್ಲಿ ಓಡಾಡುವ ಪಾದಚಾರಿಗಳಿಗೆ ತುಂಬಾ ತೊಂದರೆಯುಂಟಾಗುತ್ತಿದೆ. ರಸ್ತೆಯಲ್ಲಿ ಮೂಗು ಮುಚ್ಚಿಕೊಂಡು ಹೋಗುವಂತಹ ಪರಿಸ್ಥಿತಿ ಉಂಟಾಗಿದೆ. ವಾಹನ ಸವಾರರಿಗೆ ತುಂಬಾ ತೊಂದರೆಯಾಗುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಶಾಸಕರು ಗಮನಹರಿಸಿ ಸಾರ್ವಜನಿಕರ ಸಮಸ್ಯೆ ಬಗೆಹರಿಸಬೇಕಾಗಿದೆ ಎಂದು ಸಾರ್ವಜನಿಕರಿಂದ ಆರೋಪ.
ಹದಿನೈದನೇ ವಾರ್ಡು ಬಿ ಕೆ ರೋಡು ಗೂಡಿನ ಮಾರ್ಕೆಟ್ ಪಕ್ಕ ರಸ್ತೆಯಲ್ಲಿ ದುರಸ್ಥಿತಿಯಾಗಿರೋದು. ಸುಮಾರು ಹತ್ತು ದಿವಸದಿಂದ ಈ ಒಳಚರಂಡಿ ಕಟ್ಕೊಂಡು ತುಂಬ ತೊಂದರೆ ಅನುಭವಿಸ್ತಾ ಇದೆ. ವಾಸನೆಯಿಂದ ಇರೋಕ್ಕಾಗ್ತಾ ಇಲ್ಲ. ಈ ಮುನ್ಸಿಪಲ್ ಅಧಿಕಾರಿಗಳು ಕಣ್ಣು ಮುಚ್ಕೊಂಡವರ ಏನು ಅನ್ನೋದು ಒಂದು ಗೊತ್ತಿಲ್ಲ. ಇಲ್ಲಿ ಏನು ಒಂದು ಇದು ನೋಡಲ್ಲ, ಒಂದು ಕಸ ಗುಡ್ಗ ಹಾಕಿದ್ರು ಬಂದು ಇಲ್ಲಿ ಸಮಸ್ಯೆ ಏನೊಂದು ಬಗೆಹರಿಸಲ್ಲ. ತುಂಬ ವಾಸನೆಯಿಂದ ಕುಡ್ಕೊಂಡು ಈ ಜಾಗದಲ್ಲಿ ನಾವು ಇದ್ದೀವಿ. ಇದಕ್ಕೆ ಮುಖ್ಯ ಮುನ್ ಅಧಿಕಾರಿಗಳು ಏನು ತನಿಖೆ ತೊಗೊಂಡು ಏನು ಮಾಡ್ತಾರೋ ಇದನ್ನು ನೋಡಬೇಕು, ಇದು ಮಾತ್ರ ಸರಿ ಸರಿಪಡಿಸ್ಬೇಕು ಅಂತ ಕೇಳಿ.
ಸರಿ ಸರ್, ಇಲ್ಲಿ ತನಕ ಯಾವುದೇ ಅಧಿಕಾರಿ ಬಂದಿಲ್ವಾ ಸರ್?
ಯಾರೂ ಬಂದಿಲ್ಲ ಸರ್, ಹತ್ತು ದಿವಸದಿಂದ ಯಾರೂ ಬಂದು ನೋಡಿಲ್ಲ. ಮೊನ್ನೆ ಬಂದರು, ಅಲ್ಲೆಲ್ಲ ನೋಡಿದ್ರು, ಸೀದಾ ನೋಡ್ಕೊಂಡು ಹೋದ್ರು. ಅದನ್ನೇ ಹತ್ತು ದಿವಸದಿಂದ ಈ ವಾಸನೆ ಕುಡ್ಕೊಂಡು ಇದ್ದೀವಿ, ರಚ್ಗಳು ಸಿಡಿಸ್ಕೊಂಡು ರೋಡಲ್ಲಿ ಓಡಾಡ್ಕೊಂಡು.
ಸರ್, ಏರಿಯಾ ಕೌನ್ಸಿಲರ್ ಏನು ಹೇಳ್ತಾರೆ ಸರ್?
ಏನು ಬಂದು ನೋಡಿಲ್ಲ sir.
Sir, area councillor ಯಾರು ಸರ್ ಇಲ್ಲಿ?
A Manju, M N Manju ಅವರು ಏನು ಏನು ಬಂದು ನೋಡಿಲ್ಲ.
ಸರ್, ಅವ್ರು ಇಲ್ಲೇ ಓಡಾಡ್ತಾರಲ್ಲ ಸರ್ ಅದು.
ಇಲ್ಲ, ಬಂದಿಲ್ಲ ಈ ಕಡೆ. ಅವ್ರು ನೋಡಿದ್ರೆ ಸರಿಪಡಿಸೋರು, ಬಂದಿಲ್ಲ ಅವ್ರು ಈ ಕಡೆ ಬಂದಿಲ್ಲ.
ಏನು ಒಳಚರಂಡಿ ವ್ಯವಸ್ಥೆ ತುಂಬ ಅವ್ಯವಸ್ಥೆ ಮಾಗಡಿನಲ್ಲಿ. ಒಂದು ವಾರದಿಂದ ನಾನು ಪುರಸಭೆಯವ್ರಿಗೆ ವಾರ್ನ್ ಮಾಡಿದೆ, ಅವ್ರು ಯಾರು ಈ ಕಡೆ ತಿರುಗಲೇ ಇಲ್ಲ. ನಮ್ಮ ಮನೆ ಇಲ್ಲೇ ಇರೋದು. ಈ ವಾಸನೆ ನಮಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಈ ಪಕ್ಕದಲ್ಲಿ ಅಂಗನವಾಡಿ ಇದೆ, ಸಾರ್ವಜನಿಕರು ಓಡಾಡೋಂಥದ್ದು, ರೇಷ್ಮೆಗೂಡಿನ ಮಾರುಕಟ್ಟೆ ಇದೆ. ಇಲ್ಲಿ ಈ ಸ್ಥಿತಿ ಆದರೆ ಸೋಮೇಶ್ವರ ಬಡಾವಣೆಯಿಂದ ಈ ಮಾರ್ಕೆಟ್ವರೆಗೂ ಒಟ್ಟು ಆರು ಕಡೆ ಚೇಂಬರ್ನಲ್ಲಿ ತುಂಬಿ ಹರಿತಾ ಇದೆ. ಇದ್ರ ಬಗ್ಗೆ ಪುರಸಭೆಯವರು ನಿಗಾ ವಹಿಸಿಲ್ಲ. ಇಲ್ಲಿ ಕೌನ್ಸಿಲರ್ ಏನು ಮಾಡ್ತವ್ರೆ ಅಂತ ನಮ್ಗೆ ಗೊತ್ತಿಲ್ಲ. ಇದು ತುಂಬ ನಾಚಿಕೆಗೇಡಿನ ವಿಚಾರ.
ಸರ್, ಪುರಸಭೆ ಅಧಿಕಾರಿಗಳು ಏನು ಹೇಳ್ತಾರೆ ಸರ್ ಇದ್ರ ಬಗ್ಗೆ ಕೇಳಿದ್ರೆ?
ಇದು ಒಳಚರಂಡಿಯವರು ನಮಗೆ ಇನ್ನೂ ಹಸ್ತಾಂತರಿಸಿಲ್ಲ, ಹಸ್ತಾಂತರ ಮಾಡಿಲ್ಲ ಅಂತಾರೆ. ಒಳಚರಂಡಿಯವರು ಹೇಳೋದು ನಾವು ಹಸ್ತಾಂತರ ಮಾಡಿದ್ದೀವಿ ಅಂತಾರೆ. ಇದೆಲ್ಲ ಗೊಂದಲ ಇದೆ. ಇಲ್ಲಿ ಪುರಸಭೆಯಲ್ಲಿ ಮುಖ್ಯಾಧಿಕಾರಿಗಳು, ಅದಕ್ಕಿಂತ ಮುಖ್ಯವಾಗಿ ಇಂಜಿನಿಯರ್ಗಳ ಕೊರತೆ ಎದ್ದು ಕಾಣ್ತದೆ. ಇದು ನೈರ್ಮಲ್ಯ ಅನ್ನೋದು ಅನೈರ್ಮಲ್ಯ, ಬೀದಿ ನಾಯಿಗಳ ಕಾಟ. ಇದು ಮಾಗಡಿ ಪುರಸಭೆ ಅಂತ ಹೇಳಕ್ಕೆ ನಮ್ಗೆ ಇಷ್ಟ ಆಗಲ್ಲ. ಇದು ಒಂದು ಹಾಳು ಕೊಂಪೆ. ಮಾಗಡಿ ಅಂತಂದರೆ ಇತಿಹಾಸ ಪ್ರಸಿದ್ಧವಾದಂಥ ಒಂದು ಸ್ಥಳ. ಮೂಗು ಮುಚ್ಕೊಂಡು ಮಾಗಡಿಗೆ ಜನ ಬರ್ತಾವ್ರೆ ಅಂದರೆ ನಾವು ಏನು ಹೇಳ್ಬೇಕಂತ ಆಗುತ್ತೆ.
ಒಂದು ವಾರದಿಂದ ಯಾರು ಗಿರಾಕಿನೂ ಬರ್ತಾ ಇಲ್ಲ. ಮೋರಿ ಎಲ್ಲ ತುಂಬಿಟ್ಟಿದೆ, ಕೂತ್ಕೊಳ್ಳೋಕೆ ಐತಾ ಇಲ್ಲ.
ಓಕೆ, ಹಾಂ
ಒಂದು ವಾರದಿಂದ ಎಲ್ಲ ಸ್ಮೆಲ್ ಬರ್ತಿದೆ, ಗಿರಾಕಿನೂ ಯಾರೂ ಬರಲ್ಲ. ಹಂಗಿದ್ರೆ ಏನು ನೋಡಿಲ್ಲ ಯಾರೂ,
ಹಾಂ ಅಧಿಕಾರಿಗಳು ಯಾರು ಬಂದಿಲ್ವಾ ಸರ್ ಇಲ್ಲಿಗೆ?
ಇನ್ನೂ ಯಾರೂ ಬಂದಿಲ್ಲ.
ಓಕೆ, ಸುಮಾರು ಎಷ್ಟು ದಿವಸದಿಂದ ತುಂಬಿದೆ ಸರ್ ಇದು?
ಅಲ್ಲೇ ಒಂದು ವಾರದಿಂದ.
ಒಂದು ವಾರದಿಂದ ತುಂಬಿದೆ. ಸರ್, ನಿಮ್ಮ ಹೆಸರು?
ಇರ್ಫಾನ್, ಇಲ್ಲೇ ಗುಡಿ ಮಾರ್ಕೆಟ್ ಗ್ಯಾರೇಜು.
ಎಲ್ಲಿ ನಿಮ್ಮ ಅಂಗಡಿ ಇರೋದೆಲ್ಲಿ? ಕೈ ತೋರ್ಸು.
ಕೂತ್ಕೊಳ್ಳೋಕೆ ಐತಾ ಇಲ್ಲ. ಅಲ್ಲೇ ಒಂದು ವಾರದಿಂದ ಯಾರೂ ಬಂದು ನೋಡ್ತಾ ಇಲ್ಲ ಅಂಗಡಿನವರು.
ಮಾಗಡಿ ಪಟ್ಟಣದಲ್ಲಿ ಈ ವರ್ಷದ ಮೊದಲ ಹಬ್ಬವಾದ ಸಂಕ್ರಾಂತಿ ಹಬ್ಬದ ಅದ್ದೂರಿ ತಯಾರಿ.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮಾಗಡಿ ಪಟ್ಟಣದಲ್ಲಿ ಮಾರುಕಟ್ಟೆಯಲ್ಲಿ ಅವರೆಕಾಯಿ, ಕಬ್ಬು, ಗೆಣಸು, ಕಡಲೆಕಾಯಿ ವ್ಯಾಪಾರಗಳು ಬಲು ಜೋರಾಗಿ ನಡೆಯುತ್ತಿದ್ದು, ಮಾಗಡಿ ಪಟ್ಟಣದ ನಾಗರಿಕರು ಒಂದು ದಿನ ಮುಂಚಿತವಾಗಿಯೇ ಮಾರುಕಟ್ಟೆಗೆ ಬಂದು ಹಬ್ಬದ ತಯಾರಿ ನಡೆಸುತ್ತಿದ್ದಾರೆ.
ಧರ್ಮಪ್ರಭು ಕೆಂಪೇಗೌಡರ ನಾಡಿನ ಅನ್ನದಾತ ರೈತಾಪಿ ವರ್ಗದ ಸಂಭ್ರಮದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸರ್ವಧರ್ಮಗಳನ್ನು ಸಮನ್ವಯತೆಯಿಂದ ಕಾಪಾಡಿದಂಥ ನಾಡಪ್ರಭು ಕೆಂಪೇಗೌಡರ ಮಾಗಡಿಯಲ್ಲಿ ಸಕಲ ಚರಾಚರ ಜೀವಿ ಜಂತುಗಳಿಗೆ ಆಹಾರವನ್ನು ನೀಡಿ ಬೆವರಿನ ಸಂಸ್ಕೃತಿಯನ್ನೇ ಅನುಸರಿಸಿಕೊಂಡು ಅರೆ ಹೊಟ್ಟೆ ಬರೀ ಬಟ್ಟೆಯಲ್ಲಿದ್ದರೂ ಕೂಡ ಸಂಕಟದ ಸಮಯವನ್ನು ಕಳೆಯುತ್ತಾ ಸಂತಸದಿಂದ ಮುಂಗಾರು ಮಳೆಯಿಂದ ಆರಂಭವಾಗಿ ಭೂಮಿಯನ್ನು ಉತ್ತು ಬಿತ್ತಿ ಬೆಳೆಯನ್ನು ಬೆಳೆದು ಕಟಾವು ಮಾಡಿ ಕಾಳು ಕಡ್ಡಿಯನ್ನು ಬೇರ್ಪಡಿಸಿ ಕಾಳನ್ನು ಕಣಜಕ್ಕೆ ತುಂಬಿ ಕಡ್ಡಿಯನ್ನು ಬಣವೆ ಮಾಡಿ ಎತ್ತುಗಳು ರೈತರಿಗೆ ಎದೆ ಇದ್ದಂತೆ, ನೀರಿದ್ದರೆ ನಿಧಿ ಇದ್ದಂತೆ ಅಂತೇಳಿ ರೈತಾಪಿ ವರ್ಗದವರು ಹೇಳ್ತಾರೆ. ಇಡೀ ವರ್ಷ ಕಷ್ಟಪಟ್ಟಂಥ ಅನ್ನದಾತರು ಗುರುಗಳ ಮಾರ್ಗದರ್ಶನದಲ್ಲಿ ತಮ್ಮ ಜೀವದ ಸಂಕೇತವಾದಂಥ ರಾಸುಗಳನ್ನು ಪೂಜೆ ಮಾಡ್ತಕ್ಕಂಥ, ಬೆಳೆದ ಕಾಳುಗಳನ್ನು ಬೇಯಿಸಿ ಎಲ್ಲರಿಗೂ ಹಂಚ್ತಕ್ಕಂಥ ಸಂಭ್ರಮದ ಸಂಕ್ರಾಂತಿ ಹಬ್ಬ ಮಾಗಡಿಯಲ್ಲಿ ಸಡಗರದಿಂದ ನಡೀತಾ ಇದೆ. ಮಾರುಕಟ್ಟೆಗೆ ಬಂದಿರತಕ್ಕಂಥ ರೈತಾಪಿ ವರ್ಗದವರಿಗೆ ಸೂಕ್ತವಾದ ಮಾರುಕಟ್ಟೆ ವ್ಯವಸ್ಥೆ ಇಲ್ಲ. ಬೆಳೆದಂಥ ಬೆಳೆಗಳಿಗೆ ಸೂಕ್ತವಾದ ಬೆಲೆ ಸಿಗ್ತಾ ಇದ್ರೂ ಕೂಡ ರೈತಾಪಿ ವರ್ಗದವರು ಸಂತಸದಿಂದ ಪಾಲ್ಗೊಂಡಿದ್ದಾರೆ. ವರ್ತಕರ ಸಹಕಾರದಿಂದ ಸಣ್ಣ ಪುಟ್ಟ ವ್ಯಾಪಾರ ನಡೀತಾ ಇದೆ. ಅವರೆಕಾಯಿ, ಕಡಲೆಕಾಯಿ, ಗೆಣಸು, ಕಬ್ಬು ಇತರೆ ವಸ್ತುಗಳಿಗೆ ನಿನ್ನೆ ಸ್ವಲ್ಪ ದರ ಇತ್ತು, ಇವತ್ತು ಸ್ವಲ್ಪ ಕಡಿಮೆ ಆಗಿದೆ ಅಂತೇಳಿ ತಿಳಿಸಿದ್ದಾರೆ.
ಕೆಂಪೇಗೌಡರ ನಾಡಿನಲ್ಲಿ ರೈತಾಪಿ ವರ್ಗದವರಿಗೆ ಸೂಕ್ತ ಮಾರುಕಟ್ಟೆ ಆಗಬೇಕು, ವರ್ತಕರಿಗೆ ಅನುಕೂಲಗಳಾಗಬೇಕು, ಬೆಳೆದ ಬೆಳೆಗೆ ಬೆಂಬಲ ಸಿಕ್ಕಬೇಕು ಅನ್ನೋದು ಈ ಸಂಕ್ರಾಂತಿಯ ನನ್ನ ವಿನಮ್ರ ಮನವಿ. ನಾಡಿನ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಾಗಡಿ ರಂಗಸೋಮೇಶ್ವರರು, ಕೋಟೆ ಮಾರಮ್ಮ ತಾಯಿ, ಕೆಂಪೇಗೌಡರ ನಾಡಿನ ಪುಣ್ಯೋಪಜೀವಿ ರೈತ ಬಾಂಧವರಿಗೆ, ವರ್ತಕರಿಗೆ, ಶ್ರಮಿಕರಿಗೆ, ಕೂಲಿ ಕಾರ್ಮಿಕರಿಗೆ, ತಳವರ್ಗದವರಿಗೆ ಎಲ್ಲರಿಗೂ ಕರುಣೆಯನ್ನು ನೀಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೇನೆ.
ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತು ಈ ಸಲ ಸಂಕ್ರಾಂತಿ ಹಬ್ಬ ಚೆನ್ನಾಗಿ ರೈತರಿಗೆ ಒಳ್ಳೆ ಆದಾಯ ತಂದು ಕೊಡ್ತಾ ಇದೆ. ಯಾಕೆ ಅಂದರೆ ಅವರೆಕಾಯಿ ಎಲ್ಲ ಈ ಸಲ ಅರವತ್ತರಿಂದ ಎಪ್ಪತ್ತು ರೂಪಾಯಿ ರೇಟು ರೈತರಿಗೆ ಸಿಗ್ತಾ ಇದೆ. ಕಡಲೆಕಾಯಿ ಅಷ್ಟೇ ಮೂರು ಸಾವಿರದಿಂದ ನೆನ್ನೆ ನಾಲ್ಕೂವರೆ ಸಾವಿರ ರೂಪಾಯಿ ಇತ್ತು, ಇವತ್ತು ಮೂರು ಸಾವಿರ ರೂಪಾಯಿ ಆಗಿದೆ. ಮಾರಾಟಗಾರರಿಗೊಂದು ಸ್ವಲ್ಪ ತೊಂದರೆ ಆಗಿರ್ಬೋದು, ಆದರೆ ರೈತರಿಗೆ ಈ ಸಲ ಮಾಗಡಿ ತಾಲೂಕಿನಲ್ಲಿ ಎಲ್ಲರಿಗೂ ಸುಗ್ಗಿ ತಂದಿದೆ.
ಏನು ಈ ನಮ್ಮ ಮಾಗಡಿ ತಾಲೂಕಿನಲ್ಲಿ ಸುಗ್ಗಿಯ ಹಬ್ಬ ಅಂದರೆ ಸಂಕ್ರಾಂತಿ ಹಬ್ಬ. ಈ ದಿವಸ ಈ ಈ ವರ್ಷ ನಮ್ಮ ರೈತರಿಗೆ ಒಳ್ಳೆಯ ಬೆಲೆ. ಅವರೇ ನಮ್ಮ ಮಾಗಡಿಯ ಸೊಗಡು ಅಂದರೆ ಅವರೇಕಾಯಿಗೆ ಹೆಸರುವಾಸಿಯಾದಂಥ ಸ್ಥಳ. ಈ ಅವರೇಕಾಯಿ ಬೆಂಗಳೂರಿಗೂ ಮತ್ತು ಎಲ್ಲ ಬ ನಗರಗಳಲ್ಲಿ ವ್ಯಾಪಾರ ಆಗಿ ಮಾಗಡಿಯ ಜನತೆಗೆ ಸುಗ್ಗಿಯನ್ನು ತರ್ತಕ್ಕಂಥ ಈ ಅವರೇಕಾಯಿ ಮಾಗಡಿಗೆ ತುಂಬ ಸೊಗಡನ್ನು ನೀಡ್ತಕ್ಕಂಥ ಎಸ್ ಅವರೆಕಾಯಿ ಗೆಣಸು ಇಲ್ಲಿ ಬಹಳ ಮುಖ್ಯವಾಗಿ ವ್ಯಾಪಾರ ಆಗ್ತದೆ.
ಮಾಗಡಿ ಮಾರುಕಟ್ಟೆಯಲ್ಲಿ ಈ ವರ್ಷದ ಮೊದಲ ಹಬ್ಬವಾದ್ದರಿಂದ ಜನ ಹೆಚ್ಚಾಗಿದ್ದು ವಾಹನ ಸವಾರರಿಗೆ ಭಾರಿ ತೊಂದರೆಯಾಗುತ್ತಿದೆ. ಮಾಗಡಿ ಪಟ್ಟಣದಲ್ಲಿ ಸರಿಯಾದ ಮಾರುಕಟ್ಟೆ ಇಲ್ಲದಿರುವುದರಿಂದ ಈ ಸಮಸ್ಯೆ ಎದ್ದು ಕಾಣುತ್ತಿದೆ. ಇತ್ತ ಕಡೆ ಮಾಗಡಿ ಶಾಸಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ಸಾರ್ವಜನಿಕರ ಸಮಸ್ಯೆ ಬಗೆಹರಿಸಬೇಕಾಗಿದೆ.
ಮಾಗಡಿ ಪುರಸಭಾ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹದಿನೇಳನೇ ವಾರ್ಡಿನಲ್ಲಿ ನೀರಿನ ಸಮಸ್ಯೆ ಎದ್ದು ಕಾಣುತ್ತಿದೆ.
ಮಾಗಡಿ ಪಟ್ಟಣದ ಹದಿನೇಳನೇ ವಾರ್ಡ್ನಲ್ಲಿ ಸರಿಯಾದ ರಸ್ತೆಗಳಿಲ್ಲದೆ ಹಾಗೂ ನೀರಿನ ಸಮಸ್ಯೆ ಸುಮಾರು ವರ್ಷಗಳಿಂದ ಇರುವುದಾಗಿ ಸ್ಥಳೀಯರು ಆರೋಪಿಸಿದ್ದಾರೆ. ಇಲ್ಲಿ ನೀರು ಬಿಡುವ ವಾಟರ್ ಮ್ಯಾನ್ಗೆ ಎಷ್ಟು ದೂರವಾಣಿ ಕರೆ ಮಾಡಿದರೂ ಬರುವುದಿಲ್ಲ. ಪುರಸಭೆಯವರು ಮಾಗಡಿಯಲ್ಲಿ ಕೆಲಸ ಮಾಡುತ್ತಿದ್ದಾರೋ ಇಲ್ಲವೋ ಗೊತ್ತಿಲ್ಲ. ಹಬ್ಬ ಹರಿದಿನವಿದ್ದರೂ ನೀರು ಬಿಡುವುದಿಲ್ಲ. ಈ ರೀತಿ ಆದರೆ ನಮ್ಮ ಗತಿಯೇನು? ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ರೀತಿ ಆಗುತ್ತಿದೆ. ಪುರಸಭೆ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿದರೆ ಈ ರೀತಿ ತೊಂದರೆಯಾಗುತ್ತಿರಲಿಲ್ಲವೆಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಎಂಟು ದಿವಸ ಆಯ್ತಪ್ಪ ನೀರು ಬಿಟ್ಟು,
ಹತ್ತು ದಿವಸ ಆಯಿತು.
Okay okay
ನೀರೇ ಬಿಟ್ಟಿಲ್ಲ. ಉಪ್ಪು ನೀರು ಬಿಡಲ್ಲ ಈ ಕಡೆ ಸರಿಯಾಗಿ.
okay
ಒಂದು ದಿವಸ ಬಿಟ್ಟು ಒಂದು ದಿವಸನೂ ಉಪ್ಪು ನೀರು ಬಿಡಲ್ಲ, ಏನು ಬಿಡಲ್ಲ. ಹಬ್ಬ ತುಂಬ ಬೆಳಗೋದು, ತೊಳೆಯೋದು, ಬಟ್ಟೆ ಒಗೆಯೋದೆಲ್ಲ ಮಸ್ತಾದಂಗೆ ಇರ್ತೈತೆ. ನೀರಿಗೆ ಕಷ್ಟ. ಸ್ನಾನಕ್ಕೆ ಬಳಸಿದ್ರೆ ಬಟ್ಟೆ ಒಗೆಯೋಕ್ಕಿರಲ್ಲ, ಬಟ್ಟೆ ಒಗೆಯೋಕೆ ಬಳಸಿದ್ರೆ ಸ್ನಾನಕ್ಕಿರಲ್ಲ. ಈ ಥರ ಆಗೈತೆ.
ಆ ಕಡೆ ಎಲ್ಲ ಬಿಡ್ತಾರೆ ಜಾಸ್ತಿ.
ಎಲ್ಲ ವಾರ್ಡಲ್ಲೂ ಬಿಡ್ತಾರೆ, ಇದೊಂದು ವಾರ್ಡ್ಗೆ ತುಂಬಾ ಕಷ್ಟ ನೀರಿಗೆ.
ಪೈಪ್ ಒಡೆದೋಗುತ್ತೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಏನಾದ್ರು ಒಂದೊಂದು ಸಬು ಬೀಳ್ತಾನೆ ಇರ್ತಾರೆ.
ಪುರಸಭೆ ಯಾರು ಬಂದಿಲ್ವಾ ಅಮ್ಮ ಇಲ್ಲಿಗೆ?
ಯಾರೂ ಬಂದಿಲ್ಲ,
ಯಾರು ಬಂದಿಲ್ಲ,
ಓಕೆ, ವಾಟರ್ ಮ್ಯಾನ್ಗಳು ಏನು ಬರ್ತಾರಾ ಬರಲ್ವಾ ಅಮ್ಮ?
ಯಾರೂ ಬಂದಿಲ್ಲ.
ಯಾರು ಬಂದಿಲ್ಲ. ಎಲ್ಲ ಕಡೆ ಟ್ಯಾಂಕರಲ್ಲಾದರೂ ಹೊಡಿತಾರೆ, ನಮ್ಮ ಈ ರೌಂಡಲ್ಲಿ ಟ್ಯಾಂಕರ್ ಕೂಡ ಹೊಡೆಯಲ್ಲ.
ಎಷ್ಟನೇ ವಾರ್ಡಮ್ಮ ಇದು?
ಹದಿನೇಳನೇ ವಾರ್ಡು.
ಹದಿನೇಳನೇ ವಾರ್ಡು. ನೀರಿಗೆ ತುಂಬ ತೊಂದರೆ ಇದೆ.
Okay
ವಾರಕ್ಕೊಂದ್ಸಲ ಆದರೂ ಸಿಹಿ ನೀರು ಬಿಡಲ್ಲ.
okay
ಒಂದು ನಾಲ್ಕು ದಿವ್ಸಕ್ಕಾದ್ರೂ ಉಪ್ಪು ನೀರು ಬಿಡ್ರಿ ಅಂದರೆ ಉಪ್ಪು ನೀರು ಬಿಡಲ್ಲ. ಅವ್ರು ಫೋನ್ ಮಾಡಿದ್ರೆ ಎತ್ತೋದು ಇಲ್ಲ.
okay
Adam ಅಂತೇಳಿ ಅವ್ರ ಹೆಸರು.
okay water man ಯಾರು ಬಂದಿಲ್ವಾ ಅಮ್ಮ? ನಮ್ಮ ಪುರಸಭೆ ಅವ್ರಿಗೆ ಯಾರಾದ್ರು ಹೇಳಿದ್ರಮ್ಮ ನೀವು?
ಹಾಂ, ಯಾರೂ ಬಂದಿಲ್ಲ. ಇಲ್ಲ, ಹೋಗಿ ಹೇಳೋಣ ಅಂತ ಎಲ್ಲ ಅಂದ್ಕೊಂಡು ಹೋಗಿಲ್ಲ.
ಜನಗಳು ಯಾರು ಬರಲ್ಲ, ಒಬ್ರು ಬಂದರೆ ಒಬ್ರು ಬರಲ್ಲ, ಯಾರು ಒಗ್ಗಟ್ಟಾಗಿ ಬರಲ್ಲ.
ಒಗ್ಗಟ್ಟಾಗಿರಲ್ಲ ಯಾರೂ ಇಲ್ಲಿ.
ಎಲ್ಲರೂ ಬಂದರೆ ಹೋಗಿ ಹೇಳ್ಬೋದು.
ಕಟ್ ಮಾಡಿದ.
ನೀರು ಎಲ್ಲ.
ನೀರಿಗೆ ತುಂಬಾ ಪ್ರಾಬ್ಲಮ್ ಇದೆ.
ಇಲ್ಲಿ ನೀರು, ಸಿಹಿ ನೀರು ಒಂದು ಹತ್ತು ದಿವಸ ನೀರು ಬಿಡೋಲ್ಲ, ಉಪ್ಪು ನೀರು ಬಿಡೋದಿಲ್ಲ ಇಲ್ಲಿ.
ಓಕೆ ಸರ್. ಓಕೆ sir. ಹಾಂ ಸರ್.
ಒಂದು ವಾರ ಆದ್ರೂ ಇಲ್ಲ, ಎರಡು ವಾರ ಆದರೂ ಇಲ್ಲ. ಈ ನೀರು ತುಂಬ ತೊಂದರೆ ಆಗ್ಬಿಟ್ಟಿದೆ.
ಹಾಂ
ನಾವೇ ಇಲ್ಲಿ ಬಿಟ್ಕೋತೀವಿ ಹೋಗಿ.
ಓಕೆ ಸರ್, ವಾಟರ್ ಮ್ಯಾನ್ಗಳು ಯಾರು ಇಲ್ವಾ ಸರ್ ಇಲ್ಲಿ?
ನಾವೇ ವಾಟರ್ ಮ್ಯಾನ್ ಇದ್ದು ಸರಿಯಾಗಿ ಕೆಲಸ ಮಾಡೋಲ್ಲ ಇಲ್ಲಿ.
ಎಲ್ಲ ಸತ್ತೋಗ್ಬಿಟ್ಟವ್ರೆ ಅಂಗಡಿಲಿ.
ಹಾಂ,
ವಾಟರ್ ಮ್ಯಾನ್ ಇದ್ದರೂ ಬಿಡೋಲ್ಲ ನೀರು ಸರಿಯಾಗಿ.
ವಾಟರ್ ಮ್ಯಾನ್ ಯಾರು ಬರಲ್ಲ ಸರ್ ಹಾಗಾದರೆ?
ಹಾಂ, ಇಲ್ಲ, ಬಿಡೋಲ್ಲ.
ಹಾಂ
ಆ ಕಡೆ ಎಲ್ಲ ಬಿಡ್ತಾರೆ ಸಾವಿರ ಬೀದಿಗೆ, ಈ ಕಡೆ ನೀರೇ ಬರೋಲ್ಲ.
ಹಾಂ ಸರ್, ಈಗ ನೀವೇ ಹೋಗೋದನ್ನ ನೀರು ಬಿಡ್ಕೊತಾ ಇದ್ದೀರಾ ಸರ್ ನೀವು ಹಾಗಾದರೆ?
ಹಬ್ಬ ನಾಳೆ ಹ್ಞೂ, ನಾವೇ ಹೋಗಿ ಬಿಡ್ತಾಯಿದ್ದೀವಿ, ನಾವೇ ಬಿಡ್ತಾಯಿದ್ದೀವಿ. ನಾಳೆ ಹಬ್ಬ ಇದೆ, ನೀರೇ ಇಲ್ಲ ಈ ಬೀದಿಯಲ್ಲಿ.
ಓಕೆ, ಪುರಸಭೆ ಏನಾರು ಹೇಳ್ತಾರೆ ಸರ್ ಇದ್ರ ಬಗ್ಗೆ ಕೇಳಿದ್ರೆ?
ಏನು ಕೇಳಿದ್ರೆ ಬಿಡ್ತೀವಿ ಬಿಡ್ತೀವಿ ಅಂತಾರೆ.
ಓಕೆ
ಮೋಟ್ರು ಕೆಟ್ಟೋಗಿದೆ ಅಂತಾರೆ, ನೀರಿನ ಮೋಟ್ರು.
ಓಕೆ, ಸುಮಾರು ಎಷ್ಟು ದಿನ ಆಯಿತು ಸರ್ ಬಿಟ್ಟು?
ಅದರಿಂದ ಸುಮಾರು ಆಗಿ ಹತ್ತು ದಿವಸ ಆಯಿತು.
ಹತ್ತು ದಿವಸ ಆಯಿತು. ಏನು ಸರ್ ಸಮಸ್ಯೆ ಇಲ್ಲಿ ನಿಮಗೆ?
ವಾಟರ್ ಸಮಸ್ಯೆ.
ಹಾಂ, ಎಷ್ಟು ದಿನ ಆಯಿತು ಸರ್ ನೀವು ಬಿಟ್ಟು?
ಹತ್ತೆರಡು ದಿವಸ ಆದರೂ ಬಿಡಲ್ಲ.
ಓಕೆ, ಏನು ಹೇಳ್ತಾರೆ ಸರ್ ಇದ್ರ ಬಗ್ಗೆ ವಾಟರ್ ಮ್ಯಾನ್ಗಳನ್ನ ಮತ್ತು ಪುರಸಭೆಯವ್ರನ್ನ ಕೇಳಿದ್ರೆ?
ಯಾರನ್ನ ಕೇಳಿದ್ರು ಮೋಟ್ರ್ ರಿಪೇರಿ ಅದು ಇದು ಕುಲ್ಮೆ ಅಂತಾರೆ.
ಬಾ ಮಾತಾಡ್ಬಾ ಇಲ್ಲಿ.
ನಾವೇ ವಾಲ್ ತಿರ್ಗಿಸ್ಕೊಂಡು ಬಿಟ್ಕೊಳಕೋರೆ ಅದಕ್ಕೂ ತರಲೆ ಮಾಡ್ತಾರೆ.
ಓಕೆ
ಏನು ಮಾಡಿದ್ರು ನೀರೇ ಇಲ್ಲ. ಉಪ್ಪು ನೀರು ಬಿಡ್ತೀನಿ ಅಂತಾರೆ, ಉಪ್ಪು ನೀರು ಬಿಡಲ್ಲ ಸರಿಯಾಗಿ.
ಓಕೆ.
ಖ್ಯಾತ ಚಲನಚಿತ್ರ ನಟ ಮೈಸೂರು ರಮಾನಂದ ಅಪ್ಪಾಜಿ ಗುರುಕುಲರವರಿಂದ ಶಾಲಾ ಮಕ್ಕಳೊಂದಿಗೆ ಹಾಸ್ಯ ಸಂವಾದ ಕಾರ್ಯಕ್ರಮ.
ಖ್ಯಾತ ಚಲನಚಿತ್ರ ಹಾಸ್ಯನಟ ಮೈಸೂರು ರಮಾನಂದ ಅಪ್ಪಾಜಿ ಗುರುಕುಲ ಆಂಗ್ಲ ಮಾಧ್ಯಮ ಶಾಲಾ ಮಕ್ಕಳೊಂದಿಗೆ ಹಾಸ್ಯ ಸಂವಾದ ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಸತೀಶ್ ಕೊಹಿನೂರ್, ಶಿವಶಂಕರ್ ಬೀರದಾರ್, ಪ್ರಭಾಕರ್ ಜೋಶಿ ಸೇರಿದಂತೆ ಸಂಸ್ಥೆಯ ಅಧ್ಯಕ್ಷರಾದ ಭಾಗ್ಯಮ್ಮ ಆರ್ ಬಿರಾದರ್, ಶಿಕ್ಷಕರು ಹಾಗೂ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದರು.
ಇದು ಈ ಹೊತ್ತಿನ ಮಾಗಡಿ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕಾಗಿ ವೀಕ್ಷಿಸಿ ನಿಮ್ಮ ಓಮ್ ಟಿವಿಯಲ್ಲಿ. ವಂದನೆಗಳು.